ಅಂತೂ ಇಂತೂ ನಮ್ಮ ಹಾಸನದ M P Shreyas Patel pen drive ಹಂಚಿದ ವೀರ ಅಂತ ಆರೋಪ ಹೊತ್ತಿರುವ ನಮ್ಮ M P so called Shreyas Patel so ಪ್ರಶ್ನೆನ ಕೇಳಿದ್ದಾರೆ ಲೋಕಸಭೆಯಲ್ಲಿ, ಖುಷಿ ಆಯಿತು. ಆದರೆ ಏನು ಪ್ರಶ್ನೆಗಳು ಕೇಳ್ತೀಯಪ್ಪ ಶ್ರೇಯಸ್ಸು? ಅವರು ಯಾವುದಕ್ಕೆ ಎಷ್ಟು ಕೊಡ್ತಾರೆ ಅಷ್ಟೇ ಕೊಡೋದು. ನೀನು ಐವತ್ತೆಂಟು ಪರ್ಸೆಂಟ್ ಕಮ್ಮಿ ಆಯಿತು, ನಲ್ವತ್ತೆರಡು ಪರ್ಸೆಂಟ್ ಕಮ್ಮಿ ಆಯಿತು, ನೀವು ಎರಡು ಸಾವಿರ ಐದು ಸಾವಿರ ಕೋಟಿಗೆ ಎರಡು ಸಾವಿರ ಕೋಟಿ ಕೊಟ್ಟಿದ್ದೀರಾ, ಐದು ಸಾವಿರ ಕೋಟಿನ ರಿಜೆಕ್ಟ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಅವ್ರು ಕೊಟ್ಟಾರ? ನೀವು ನಿಮ್ಮ ತೆವಲ್ಗೆ ನಿಮ್ಮ ಇದಕ್ಕೆ ನೀವು ಗ್ಯಾರಂಟಿಗಳಿಗೆ ಎಪ್ಪತ್ತು ಸಾವಿರ ಕೋಟಿನ ದ ನಮ್ಮ ದ ನಾವು ಕಷ್ಟಪಟ್ಟು ದುಡಿದು ಟ್ಯಾಕ್ಸ್ ಕಟ್ಟೋದು ಅಥವಾ ಇಂಡೈರೆಕ್ಟಾಗಿ ಟ್ಯಾಕ್ಸ್ ಕಟ್ಟೋದನ್ನ ನೀವು ನಿಮ್ಮ ಇದಕ್ಕೆ ನೀವು ಅಧಿಕಾರಕ್ಕೆ ಬರೋದಕ್ಕೋಸ್ಕರ ಮಾಡ್ಕೊಬಿಟ್ಟು ನೀವು ದುಡ್ಡು ಕೊಡಿ ಕೊಡಿ ಅಂದ್ರೆ ಕೊಡ್ತಾರ? ದಯವಿಟ್ಟು ಕೊಡಬೇಡಿ ಮೋದಿ ಅವರೇ, ನಡೆಸಿ ನೀವು ಸರ್ಕಾರನ. ನೀವು ನಾವಂತೂ ಯಾವುದು ಬೆನಿಫಿಷರಿ ಇಲ್ಲ ಕಣಪ್ಪ. ನಾವು ನಮ್ಮ ಮನೆ ಹೆಣ್ಮಕ್ಳು ಬಸ್ಸಲ್ಲಿ ಹೋದರೂ ಟಿಕೆಟ್ ತಗೋತಾರೆ. ಹಾಂ, ನಮಗೆ ಒಂದು ಬೆನಿಫಿಷರಿ ತಗೊಂಡಿದ್ದೀವಿ. ಯಾಕೆ ಅಂದರೆ ಎಲೆಕ್ಟ್ರಿಸಿಟಿ ಯದ್ವಾ ತದ್ವಾ ಮಾಡಿದ್ದೀರ ನೀವು, ಆಯಿತಾ? ಅದನ್ನು ಬಂದಾಗ ಬಂದಂಗೆ ಬಂದಂಗೆ ಕಟ್ಕೊಂಡಿದ್ದೀವಿ. ಸೊ ಅದು ಈಗ ನಾವೇನು ಇಲ್ಲಿ ಸೇವ್ ಕೊಟ್ಟಿದ್ದೀರಾ, ನಿಮ್ಮ ಸರ್ಕಾರ ಹೋದ್ಮೇಲೆ ಮೂರು ರೂಪಾಯಿ ಇರೋದು ಏಳು ರೂಪಾಯಿ ಮಾಡಿದ್ರಿ, ಒಟ್ಟಿಗೆ ಕಟ್ಟಬೇಕಾಯ್ತದೆ. ಈಗ ನಮ್ಮ ಮನೇಲಿ ಸಾವಿರದ ಇನ್ನೂರೈವತ್ತು ಎಷ್ಟೋ ಬರೋದು, ಸಾವಿರದ ನಾನ್ನೂರು ರೂಪಾಯೋ ಎರಡು ಸಾವಿರದ ಎಂಟುನೂರು ರೂಪಾಯಿ ಬರ್ತದೆ, ಒಟ್ಟಿಗೆ ಕಟ್ತೀವಿ ಬಿಡಿ, ಅದು ಅಲ್ಲಿದ್ದು ಅಲ್ಲಿಗೆ ಆಯಿತಾ ಮಿಸ್ಟರ್ ಶ್ರೇಯಸ್? ದಯವಿಟ್ಟು ಹಾಸನದ ಶ್ರೇಯೋಭಿವೃದ್ಧಿಗಾಗಿ ದುಡಿಯಪ್ಪ. ನಿನ್ಗೆ ಲಾಸ್ಟು ವಿಡಿಯೋದಲ್ಲೇ ನಾನು ಹಾಕಿದ್ದೀನಿ, ಆಯಿತಾ? ಆ ವಯಸ್ಸಾಗಿರೋ ಪುಣ್ಯಾತ್ಮ ಏರ್ಪೋರ್ಟ್ ಬಗ್ಗೆ ಮಾತಾಡ್ತಾರೆ, ಹೋಗ್ಬಿಟ್ಟು ಅವ್ರ ಜೊತೆ ನಿಂತ್ಕೊಳ್ಳೋ ಮಾರಾಯ. ಹೋಗು, ಹೋಗಿ ನಿಮ್ಮ ಮಂತ್ರಿಗಳ ಹತ್ರ ಹೋಗಿ ನಿಂತ್ಕೊಳ್ಳಿ, ಮಾಡಿಸ್ಕೊಳ್ಳಿ, ಅನುದಾನ ತನ್ನಿ. ಅದೇನು ಪ್ರಶ್ನೆ? ನಿಜವಾಗ್ಲೂ ಪ್ರಶ್ನೆ ಕೇಳಿದ್ದು ಖುಷಿ ಇದೆ, ಬಟ್ ನಿಮ್ಮ ನೀವು ಪೆದ್ರೋ ಎಡ್ರೋ ನನಗಂತೂ ಗೊತ್ತಿಲ್ಲ. ಯಾವ್ದಾರ ಒಂದು ಇದು ಅಂದರೆ ಅಷ್ಟೇ ಕೊಡೋದು ನನಗೆ ಗೊತ್ತಿರೋಂಗೆ. ನಿಮಗಿಂತ ಚೆನ್ನಾಗಿ ನಾನು ತಿಳ್ಕೊಂಡಿದ್ದೀನಿ, ನಿನಗಿಂತ ನಾಲ್ಕು ವರ್ಷ ದೊಡ್ಡವನು. ಸೊ ಅದು ನಮಗೆ ಗೊತ್ತಿಲ್ಲ ಶ್ರೇಯಸ್ ಅವರೇ. ಸೊ ಎಂ ಪಿ ಆಗಿದ್ದೀರಾ, ದಯವು ಅಲ್ದಾಡಿ ಅನುದಾನಗಳನ್ನ ತನ್ನಿ. ನೀವು ಸಾಧ್ಯ ಆದರೆ ನಿಮ್ಮ ತಾತಂದ್ರಿಬ್ರು ಇದ್ರಲ್ಲ ಜಿನಿನ್ ಮ್ಯಾನ್ಗಳು, ಎದೆ ಕೊಟ್ಟು ಆಡೋರು, ಅದರಲ್ಲೂ ನನ್ನ ಹಿರಿಸವೆ ಅಣ್ಣಯ್ಯ ಒಂದು ನಾನು ಇರೋದೇ ಒಪ್ಕೋತೀವಿ, ದೇವೇಗೌಡ್ರಿಗಿಂತನೂ ಒಂದು ಪಟ್ಟು ಜಾಸ್ತಿನೇ ಹೋರಾಟದಲ್ಲಿ ಅವರು ಆಗಬೇಕು ಅಂದ್ರೆ ಆಗಬೇಕು. ಬೈ ಚಾನ್ಸ್ ಆಗಿ ನಿನ್ನ ಈಗ ನೀನು ಪೆನ್ಡ್ರೈವ್ ಹಂಚಿದ ಕಾಂಗ್ರೆಸ್ ಪಕ್ಷ ಒತ್ತಿದೆಯಲ್ಲಪ್ಪ ಆರೋಪ, ಪೆನ್ಡ್ರೈವ್ ಹಂಚಿರೋ ಆರೋಪ ಒತ್ತಿದ್ಯಾ, ಅದನ್ನು ನೀನು ಕಾಂಗ್ರೆಸ್ ಪಕ್ಷದಲ್ಲಿ ಇದೆಯಾ, ಆ ಪಕ್ಷದಿಂದ ಅವ್ರಿಗೆ ಅನ್ಯಾಯ ಆಗಿದೆ ನಮ್ಮ ಒಕ್ಕಲಿಗರಿಗೆ, ಅದನ್ನು ಮುಂದೆ ನಾವು ತೀರಿಸ್ತೀವಿ, ಇರಲಿ ಆಯ್ತಪ್ಪ ಶ್ರೇಯಸ್ಸು. ಇದಕ್ಕೆ ಕೊಟ್ಬಿಡಿ ಅದಕ್ಕೆ ಕೊಟ್ಬಿಡಿ, ದೇವರಾಣೆ ಕೊಡಲ್ಲ, ಕೊಡಬಾರ್ದು. ನೀವು ಇಲ್ಲಿ ಇಪ್ಪತ್ತೈದು ಸಾವಿರ ಕೋಟಿನ ಎಸ್ ಸಿ ಎಸ್ ಟಿ ಫಂಡ್ನ ತಗೊಂಡು ಮಜಾ ಉಡಾಯಿಸಿದ್ರಲ್ಲ ಗ್ಯಾರಂಟಿ ಹೆಸರಲ್ಲಿ, ಮಾನ ಮರ್ಯಾದೆ ಇದೆಯಾ ನಿಮಗೆ? ಮಾನ ಮರ್ಯಾದೆ ಇದೆಯೇನ್ರಿ? ಯಾವುದೇ ಕಾರಣಕ್ಕೂ ಅವ್ರು ಕೊಡಬಾರ್ದು. ನೀವು ಗ್ಯಾರಂಟಿಗಳನ್ನ ಅರ್ಹರಿಗೆ ಕೊಡಿ. ಆ ಬಸ್ಸಲ್ಲಿ ನಾವು ದಿನ ಓಡಾಡ್ತೀವಿ, ಒಡನಾಡಿ ನಮಗೆ K S R T C ಕಾಲಾಕೋಕ್ಕಾಗೋದಿಲ್ಲ. ಇದು ನಿನ್ನ ನಿಮ್ಮ ಗ್ಯಾರಂಟಿ. ಏನೋ ರಾಮಲಿಂಗಾರೆಡ್ಡಿ ಅವರು ಅವರು ಅನೂಪ್ ಅವರು I A S officer ಇರೋದಕ್ಕೆ ಅದು ಬದುಕೊಂಡೈತೆ. ಯಾವನಾರ ಹಟ್ಕಸ್ಪಿ ಮಂತ್ರಿ ಆಗ್ಬಿಟ್ಟಿದ್ರೆ ಅದನ್ನು ಮಲಗಿಸ್ಬಿಡೋರಿ ಇಷ್ಟೊತ್ತಿಗೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. ಶ್ರೇಯಸ್ ಅವರೇ, ಪ್ರಶ್ನೆಗಳನ್ನ ಕೇಳಿ ಏರ್ಪೋರ್ಟ್ನ ಉಳಿಸ್ಕೊಳ್ಳೋದು ನೋಡಿ. ಅದಿನ್ನೂ ಈ ಫ್ಲೈಓವರ್ ಏನೋ ಪಾಪ ಆಯಿತು, ನಮ್ಮ ಕೈಲಿ ಆಗಿಲ್ಲಪ್ಪ, ನಾವು ಏನು ಕೆಲಸನೇ ಮಾಡಿಲ್ಲ, ನಾವು ದೊಡ್ಡಗೌಡರು ಯಾರು, ನೀವು ನಿಮ್ಮ ತಾತಿರ ಮಾಡಿರೋದು. ಈಗ ಮುಗಿಸಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಶೇಷ.